ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀಲಲಿತಾ ಸಹಸ್ರನಾಮದಲ್ಲಿ ಐನೂರ ಎಂಬತ್ತೊಂದನೆಯ ನಾಮ ದಯಾಮೂರ್ತಿ, ದಯಾಸ್ವರೂಪಳಿಕೆ. ಕರುಣೆನೇ ತನ್ನ ಸ್ವರೂಪವನ್ನಾಗಿ ಹೊಂದಿರೋಳು ಆ ಜಗನ್ಮಾತೆ. ಶುದ್ಧ ಭಕ್ತಿಗೆ ಒಲಿದು ಬಯಸಿದ ಸಮಸ್ತವನ್ನು ದಯಪಾಲಿಸುವಂತಹ ದಯಾಮಯಿ ಆ ಜಗನ್ಮಾತೆ. ತಾಯಿಯ ಹೃದಯ ತುಂಬ ಸುಲಭವಾಗಿ ಆರ್ದ್ರವಾಗಿ ಹೋಗುತ್ತೆ, ಕರಗೋಗತ್ತೆ. ದಯೆ, ಕರುಣೆ, ಪ್ರೀತಿ, ವಾತ್ಸಲ್ಯ ಇವುಗಳ ನಿರಂತರ ಸೆಲೆ ಆ ಮಾತೃಹೃದಯ. ತಾಯಿ ತನ್ನ ಮಗುಗೆ ಒಂಚೂರು ಕಷ್ಟ ಆದರೂ ಸಹಿಸಲ್ಲ. ತನ್ನ ಮಗುವಿನ ಆನಂದಕ್ಕಾಗಿ, ಆರೋಗ್ಯಕ್ಕಾಗಿ, ಅಭ್ಯುದಯಕ್ಕಾಗಿ ತಾನು ಏನು ಬೇಕಾದರೂ ಕಷ್ಟಪಡೋಕ್ಕೆ ಸಿದ್ಧಳಾಗಿರ್ತಾಳೆ. ಹಾಗೆ ಮಮತಾಮಯಿ ಆ ಮಗುವಿನ ಎಲ್ಲ ತಪ್ಪುಗಳನ್ನು ಕ್ಷಮಿಸ್ತಾಳೆ. ಆ ಮಗುವಿನ ಶ್ರೇಯೋಭಿವೃದ್ಧಿಯನ್ನೇ ಸದಾ ಬಯಸ್ತಾ ಇರ್ತಾಳೆ. ನಾವು ಕಾಣುವಂತಹ ಈ ಜಗತ್ತಿನ ಮಾತೆಯರಲ್ಲೇ ಇಂತಹ ಅದ್ಭುತವಾದ ಗುಣಗಳಿರುವಾಗ ಆ ಮಾತೆಯರಿಗೂ ಸಮಸ್ತ ಜಗತ್ತಿಗೂ ಮಾತೆಯಾದಂತಹ ಆ ಶ್ರೀಮಾತೆಯಲ್ಲಿ ಇನ್ನೆಂತಹ ಅಪೂರ್ವವಾದಂತಹ ದಯೆ, ಪ್ರೀತಿ, ವಾತ್ಸಲ್ಯಗಳಿರಬಹುದು. ತಾನು ಜಗತ್ತಿನಿಂದ ಏನನ್ನೂ ಬಯಸದೆ ಸಮಸ್ತ ಜಗತ್ತಿಗೆ ದಯೆಯ ರಕ್ಷಾ ಕವಚವನ್ನು ಒದಗಿಸಿದಾಳೆ ಆ ದೇವಿ. ಕರುಣೆಯ ಕಡಲು ಆಕೆ, ಸಾಗರದಷ್ಟು ಆಳ, ಆಕಾಶದಷ್ಟು ವಿಸ್ತಾರವಾಗಿದೆ ಆಕೆಯ ಸದ್ಗುಣಗಳು, ಕೃಪಾ, ದಯೆ ಇಂತಹ ಗುಣಗಳು. ಒಂದು ಸತಿ ಆ ಜಗನ್ಮಾತೆಯ ಕೃಪೆಗೆ ನಾವು ಪಾತ್ರರಾದರೆ ಸಾಕು, ಅಂತಹ ವ್ಯಕ್ತಿಯ ಎಲ್ಲ ದುರಿತಗಳು ಕ್ಷಣಾರ್ಧದಲ್ಲಿ ನಾಶವಾಗಿ ಆತನ ಜನ್ಮ ಸಾರ್ಥಕವಾಗತ್ತೆ. ಆದರೆ ಆ ಸ್ಥಿತಿಯನ್ನು ನಾವು ತಲುಪಬೇಕಾದರೆ ಶ್ರಮ ವಹಿಸಬೇಕು, ಶ್ರದ್ಧೆ ಇರಬೇಕು, ಭಕ್ತಿ ಇರಬೇಕು, ಅಚಲ ನಿಷ್ಠೆ ಇರಬೇಕು. ಆ ಮಾತೆಯ ಸಾಕ್ಷಾತ್ಕಾರಕ್ಕಾಗಿ ಹಂಬಲಿಸಬೇಕು, ನಿರಂತರ ತುಡಿಯಬೇಕು, ನಿರಂತರ ಪ್ರಯತ್ನ ಬೇಕು. ಸದಾಕಾಲ ಆ ಮಾತೆಯನ್ನು ನಮ್ಮೊಳಗೆ ನಾವು ತುಂಬ್ಕೋತಾ ಹೋದರೆ, ಆ ಮಾತೆಯೊಂದನ್ನು ಬಿಟ್ಟು, ಮಾತೆಯನ್ನು ಪಡೆಯೋದನ್ನು ಬಿಟ್ಟು, ಆ ತತ್ವ ಸಾಕ್ಷಾತ್ಕಾರ ಆಗೋದನ್ನು ಬಿಟ್ಟು ನೀವೂ ಬೇಡ ಅಂತ ನಾವು ಸತತವಾಗಿ ಪ್ರಯತ್ನ ಪಟ್ಟರೆ ನಿಶ್ಚಲವಾಗಿ ಎಲ್ಲರಿಗೂ ಒಲಿದು ಎಲ್ಲರ ದುರಿತಗಳನ್ನು ದೂರ ಮಾಡಿ ಬಯಸಿದ ಸೌಭಾಗ್ಯಗಳನ್ನು ಒದಗಿಸುವಂಥವಳು ಆ ಜಗನ್ಮಾತೆ.
ಐನೂರ ಎಂಬತ್ತೆರಡನೆಯ ನಾಮ ಮಹಾಸಾಮ್ರಾಜ್ಯಶಾಲಿನಿ. ಮಹಾಸಾಮ್ರಾಜ್ಯವನ್ನು ಹೊಂದಿರುವಂಥವಳು, ಅನಿರ್ವಚನೀಯವಾದಂತಹ ಚಕ್ರವರ್ತಿನಿ ಈಕೆ. ಸಮಸ್ತ ಬ್ರಹ್ಮಾಂಡವನ್ನು ಸೃಷ್ಟಿಸಿ ಅದನ್ನು ಸಂರಕ್ಷಿಸ್ತಾ ಏಕೈಕ ಸಾಮ್ರಾಜ್ಞಿಯಾಗಿ ಶೋಭಿಸ್ತಾ ಇದ್ದಾಳೆ ಆ ಜಗನ್ಮಾತೆ. ಸಮಸ್ತ ಬ್ರಹ್ಮಾಂಡನೇ ಆಕೆಯ ಸಾಮ್ರಾಜ್ಯ. ಅದರಲ್ಲಿರುವ ಸಕಲ ಚರಾಚರ ಜೀವಿಗಳು ಆಕೆಯ ಅಜ್ಞಾನವರ್ತಿಗಳಾಗಿದ್ದಾರೆ. ಆಕೆಯ ಆಜ್ಞೆಯನ್ನು ಮೀರಿ ನಡೆಯೋಕ್ಕೆ ತ್ರಿಮೂರ್ತಿಗಳಿಗೂ ಸಾಧ್ಯವಿಲ್ಲ. ಈ ಎಲ್ಲವೂ ಸಹ ಆಕೆಯ ಅಧೀನವಾಗಿದೆ. ಆಕೆಯ ಒಂದು ಕಣ್ಣೋಟದಿಂದ ಜಗತ್ತು ನಡೀತಾ ಇದೆ. ಆಕೆಯ ಒಂದು ಸಣ್ಣ ಸಂಕಲ್ಪದಿಂದ ಜಗತ್ತು ಸೃಷ್ಟಿ ಸ್ಥಿತಿ ಲಯಗಳನ್ನು ಹೊಂದತ್ತೆ. ಐನೂರ ಎಂಬತ್ಮೂರನೆಯ ನಾಮ ಆತ್ಮವಿದ್ಯಾ. ಆತ್ಮವಿದ್ಯಾ ಸ್ವರೂಪಿಣಿ. ಜೀವ ಬ್ರಹ್ಮ ಸಾಕ್ಷಾತ್ಕಾರವನ್ನು ಉಂಟು ಮಾಡುವಂತಹ ವಿದ್ಯಾ ಸ್ವರೂಪಿಣಿ ಆ ಶ್ರೀದೇವಿ. ಯಾವುದು ಸದಾಕಾಲ ಇರುತ್ತೋ, ಏಕೈಕವಾಗಿರುತ್ತೋ, ಎಲ್ಲ ಕಡೆನೂ ಇರುತ್ತೋ, ಎಲ್ಲವನ್ನ ತಿಳ್ಕೊಳ್ಳುತ್ತೋ, ಎಲ್ಲಕ್ಕೂ ಸಾಕ್ಷಿಯಾಗಿರುತ್ತೋ, ಆದರೆ ಬೇರೆಯವರು ಅದನ್ನು ನೋಡೋಕ್ಕೆ ಯಾವುದು ಸಾಧ್ಯವಾಗೋದಿಲ್ವೋ, ಯಾವುದು ನಿರಂತರ ಅರಿವಿನ ರೂಪದಲ್ಲಿ ಬೆಳಗ್ತಾ ಇರುತ್ತೋ ಅದು ಆತ್ಮ. ಅಂತಹ ಆತ್ಮ ಸ್ವರೂಪದಲ್ಲಿರೋಳೆ ಆ ಜಗನ್ಮಾತೆ. ಆತ್ಮಾವಾರೇ ದ್ರಷ್ಟವ್ಯೋ ಶ್ರೋತವ್ಯೋ ಮಂತವ್ಯೋ ನಿಧಿಧ್ಯಾಸಿತವ್ಯ ಅನ್ನೋ ಉಪನಿಷದ್ ವಾಕ್ಯದಂತೆ ಆತ್ಮವನ್ನು ನಾವು ಅರ್ಥೈಸ್ಕೊಳ್ಬೇಕು. ಆತ್ಮ ಅತ್ಯಂತ ರಹಸ್ಯವಾಗಿರೋದ್ರಿಂದ ಆ ಆತ್ಮನನ್ನು ತಿಳಿಸಕ್ಕೆ ಹೊರಟಿರುವಂತಹ ಉಪನಿಷತ್ಗಳನ್ನು ರಹಸ್ಯವಿದ್ಯೆ ಅಂತ ಕರೆಯೋದು. ಅಂತಹ ಆತ್ಮವಿದ್ಯೆಯನ್ನು ಪಡೆದವರು ಪ್ರಾಪಂಚಿಕ ದುಃಖದಿಂದ ದೂರವಾಗಿ ಸಚ್ಚಿದಾನಂದ ಸುಖವನ್ನು ಅನುಭವಿಸ್ತಾರೆ. ಐನೂರ ಎಂಬತ್ನಾಲ್ಕನೆಯ ನಾಮ ಮಹಾವಿದ್ಯಾ. ಮಹಾವಿದ್ಯಾ ಸ್ವರೂಪಳು. ಸಕಲ ಬ್ರಹ್ಮಾಂಡದ ಸೃಷ್ಟಿ ಸ್ಥಿತಿ ಲಯ ಕ್ರಮಗಳ ಸಕಲ ವಿಚಾರಗಳ ವಿದ್ಯಾಸ್ವರೂಪಿಣಿ ಆಗಿರೋದ್ರಿಂದ ಶ್ರೀಮಾತೆಯನ್ನು ಮಹಾವಿದ್ಯಾ ಸ್ವರೂಪಿಣಿ ಅಂತ ಕರೆಯೋದು. ಅತ್ಯಂತ ಪವಿತ್ರವಾಗಿರುವಂತಹ ಎಲ್ಲ ದುರಿತಗಳನ್ನು ನಾಶಪಡಿಸಬಲ್ಲಂತಹ ಶ್ರೇಷ್ಠ ವಿದ್ಯೆ ಆಗಿರೋದ್ರಿಂದ ಅದು ಮಹಾವಿದ್ಯೆ, ಬ್ರಹ್ಮವಿದ್ಯೆ ಅಂತನೂ ಅದಕ್ಕೆ ಹೆಸರು. ಇಂತಹ ಹನ್ನೆರಡು ಮಹಾವಿದ್ಯೆಗಳಿದೆ. ಕಾಲಿ, ತಾರಾ, ಮಹಾವಿದ್ಯಾ, ಷೋಡಶಿ, ಭುವನೇಶ್ವರಿ, ಭೈರವಿ, ಛಿನ್ನಮಸ್ತಾಚ ವಿದ್ಯಾ ಧೂಮವತಿ ತಥಾ ಬಗಲಾ ಸಿದ್ಧವಿದ್ಯಾ ಚ ಮಾತಂಗಿ ಕಮಲಾತ್ಮಿಕ ಅಂತ ಹನ್ನೆರಡು ವಿದ್ಯೆಗಳು. ಮೋಕ್ಷಕ್ಕೆ ಸಾಧನವಾಗಿರೋದನ್ನು ಮಂತ್ರವಿದ್ಯೆ ಅಂತ ಪರಿಗಣಿಸಲಾಗಿದೆ. ಅಂತಹ ಅಸಾಧಾರಣ ವಿದ್ಯಾ ಸ್ವರೂಪಿಣಿಯಾಗಿ ಜಿಜ್ಞಾಸುಗಳಿಗೆ ಜ್ಞಾನಧಾರೆಯನ್ನು ಎರಿತಾ ಇದ್ದಾಳೆ ಆ ಮಹಾಮಾತೆ.
ಐನೂರ ಎಂಬತ್ತೈದನೆಯ ನಾಮ ಶ್ರೀವಿದ್ಯಾ. ಶ್ರೀವಿದ್ಯಾ ಸ್ವರೂಪಿಣಿ. ಅಸದೃಶವಾದಂತಹ ಕಾಂತಿ, ಆನಂದ, ವಿದ್ಯೆ, ಕೀರ್ತಿ, ಸಂಪತ್ತು, ರಮಣೀಯತೆ, ಜ್ಞಾನ ಇವುಗಳನ್ನು ಯಾವುದು ಒಳಗೊಂಡಿರುತ್ತೋ ಅದನ್ನು ಶ್ರೀ ಅಂತ ಕರೆಯೋದು. ಇಂತಹ ಎಲ್ಲ ವಿಶೇಷಣಗಳನ್ನೂ ಒಳಗೊಂಡಿರುವಂತಹ ವಿದ್ಯೆನೇ ಶ್ರೀವಿದ್ಯೆ. ಶ್ರೀ ಬಾಲಾ ಮಂತ್ರ, ಶ್ರೀ ಪಂಚದಶಿ ಮಂತ್ರ, ಷೋಡಶಿ ಮಂತ್ರಗಳ ರಹಸ್ಯವನ್ನು ಬೋಧಿಸತ್ತೆ ಶ್ರೀವಿದ್ಯಾ. ಭಕ್ತರನ್ನು ಜ್ಞಾನಿಗಳನ್ನಾಗಿಸಿ ಮುಕ್ತಿ ಅನ್ನುವಂತಹ ದಿವ್ಯ ಫಲವನ್ನು ಕರುಣಿಸೋದು ಶ್ರೀವಿದ್ಯೆ. ಅಂತಹ ಮಂತ್ರವಿದ್ಯಾ ಸ್ವರೂಪಿಣಿ ಆ ಜಗನ್ಮಾತೆ. ವಿಷ್ಣು ಪುರಾಣದಲ್ಲಿ ಒಂದು ದೇವಿಯ ಸ್ತುತಿ ಬರುತ್ತೆ. ಯಜ್ಞವಿದ್ಯಾ ಮಹಾವಿದ್ಯಾ ಗುಹ್ಯವಿದ್ಯಾ ಚ ಶೋಭನೆ ಆತ್ಮವಿದ್ಯಾ ಚ ದೇವಿ ತ್ವಂ ವಿಮುಕ್ತಿ ಫಲದಾಯಿನಿ ಆನ್ವೀಕ್ಷಕಿ ತ್ರಯೀ ವಾರ್ತಾ ದಂಡನೀತಿ ತ್ವಮೇವ ಚ ಅಂತ. ಹೇ ದೇವಿ, ಮುಕ್ತಿ ಫಲದಾಯಿನಿಯಾಗಿರುವಂತಹ ನೀನೇ ಯಜ್ಞವಿದ್ಯೆ, ಮಹಾವಿದ್ಯೆ, ಗುಹ್ಯವಿದ್ಯೆ, ಆತ್ಮವಿದ್ಯೆ, ಆನ್ವೀಕ್ಷಕಿ, ತ್ರಯಿ, ವಾರ್ತಾ, ದಂಡನೀತಿ ಎಲ್ಲವೂ ನೀನೇ ಆಗಿದೆಯಾ. ಅನ್ವೀಕ್ಷಕಿ ಅಂದರೆ ನ್ಯಾಯವಿದ್ಯೆ, ತ್ರಯಿ ಅಂದರೆ ಋಗ್ವೇದ, ಯಜುರ್ವೇದ, ಸಾಮವೇದ ಅನ್ನುವಂತಹ ಮೂರು ವೇದಗಳು, ವಾರ್ತಾ ಅನ್ನೋದು ನೀತಿಶಾಸ್ತ್ರ, ದಂಡನೀತಿ ಅಂದರೆ ಅರ್ಥಶಾಸ್ತ್ರ. ಹೀಗೆ ಪಾರಮಾರ್ಥಿಕವಾಗಿ ಬೇಕಾದ್ದು, ಲೌಕಿಕವಾಗಿ ಬೇಕಾದ್ದು ಏನೇನು ವಿದ್ಯೆಗಳಿದೆಯೋ, ಯಾವುದರಿಂದ ಮನುಷ್ಯ ಜ್ಞಾನಿ ಅಂತ ಅನ್ನಿಸ್ಕೋತಾನೋ ಆ ಎಲ್ಲ ವಿದ್ಯೆಗಳು ಶ್ರೀಮಾತೆಯ ಸ್ವರೂಪವೇ. ಎಲ್ಲ ವಿದ್ಯೆಗಳು ಆ ಜಗನ್ಮಾತೆಯ ವಿಸ್ತೃತ ರೂಪಗಳೇ ಆಗಿದೆ. ಐನೂರ ಎಂಬತ್ತಾರನೆಯ ನಾಮ ಕಾಮಸೇವಿತ, ಮನ್ಮಥನಿಂದ ಪೂಜಿಸಲ್ಪಟ್ಟಂಥವಳು. ಲಕ್ಷ್ಮೀಪುತ್ರನಾದಂತಹ ಮನ್ಮಥ ಈ ಭೂಲೋಕದ ಅರಸರೊಡನೆ ಯುದ್ಧ ಮಾಡುವಾಗ ಈಶ್ವರನಿಂದ ವರವನ್ನು ಪಡೆದಂತಹ ರಾಜನಿಂದ ಸೋಲ್ತಾನೆ. ಆದ್ದರಿಂದ ಈಶ್ವರನನ್ನು ಗೆಲ್ಲಬೇಕು ಅಂತ ಶ್ರೀದೇವಿಯನ್ನು ಕುರಿತು ತಪಸ್ ಮಾಡಿ ಆಕೆಯ ಅನುಗ್ರಹಕ್ಕೆ ಪಾತ್ರನಾಗ್ತಾನೆ. ಶ್ರೀದೇವಿಯ ಶ್ರೇಷ್ಠ ಉಪಾಸಕನಾಗ್ತಾನೆ. ಶ್ರೀಮಾತೆಯ ಉಪಾಸನೆಯ ಸಂಪ್ರದಾಯ ಪ್ರವರ್ತಕರಲ್ಲಿ ಮನ್ಮಥನು ಸಹ ಒಬ್ಬ. ಐನೂರ ಎಂಬತ್ತೇಳನೆಯ ನಾಮ ಶ್ರೀ ಷೋಡಶಾಕ್ಷರಿ ವಿದ್ಯಾ. ಶ್ರೀ ಷೋಡಶಾಕ್ಷರಿ ವಿದ್ಯಾ ಸ್ವರೂಪಿಣಿ. ಪಂಚದಶಾಕ್ಷರಿ ಮಂತ್ರಕ್ಕೆ ಶ್ರೀಂ ಅಥವಾ ಐಂ ಬೀಜಾಕ್ಷರಗಳನ್ನು ಸೇರಿಸಿದ್ರೆ ಷೋಡಶಾಕ್ಷರಿ ಮಂತ್ರವಾಗತ್ತೆ ಅಂತ ಒಂದು ಮತ. ಹಾಗಲ್ಲ, ಆ ಮಂತ್ರದ ತತ್ವಾರ್ಥಕ್ಕೆ ಅದು ಹೊಂದಿಕೆ ಆಗೋದಿಲ್ಲ ಅನ್ನೋದು ಮತ್ತೊಂದು ಮತವೂ ಇದೆ.
ತಾಂತ್ರಿಕರ ಒಂದು ಅಭಿಪ್ರಾಯದಂತೆ ಶ್ರೀ ಲಲಿತಾ ಪಂಚದಶಾಕ್ಷರಿ ಮಂತ್ರದ ಒಂದೊಂದು ಪಾದವನ್ನೇ ಒಂದೊಂದು ಅಕ್ಷರಗಳು ಅಂತ ಪರಿಗಣಿಸಿ ಷೋಡಶಾಕ್ಷರಿ ಮಂತ್ರ ಅಂತ ಹೇಳ್ತಾರಲ್ಲಿ. ಆದರೆ ಇಲ್ಲಿ ಷೋಡಶಾಕ್ಷರಿ ಮಂತ್ರ ಅಂತ ಹೇಳಿಲ್ಲ, ಷೋಡಶಾಕ್ಷರಿ ವಿದ್ಯಾ ಅನ್ನುವಂತಹ ಪದ ಇಲ್ಲಿ ಕಂಡು ಬಂದಿದೆ. ಅದರಿಂದ ಷೋಡಶಾಕ್ಷರಿ ವಿದ್ಯೆ ಅಂದರೆ ಹದಿನಾರು ಸ್ವರಾಕ್ಷರಗಳಿಗೆ ಸಂಬಂಧಿಸಿದಂತಹ ವಿದ್ಯೆ. ಹದಿನಾರು ಸ್ವರಾಕ್ಷರಗಳು ಉದಾತ್ತ, ಅನುದಾತ್ತ, ಸ್ವರಿತ, ಪ್ರಚಯಗಳ ಭೇದದಿಂದ ಅರವತ್ನಾಲ್ಕು ಕಲೆಗಳಾಗಿವೆ. ಹದಿನಾರು ಸ್ವರಾಕ್ಷರಗಳು ಕ ಇಂದ ಕ್ಷವರೆಗಿನ ಎಲ್ಲ ಅಕ್ಷರಗಳು ಸೇರಿ ಅನೇಕ ರೀತಿಯ ವರ್ಣಗಳಾಗಿ ಶಕ್ತಿಯುತವಾಗಿ ಅನೇಕ ಅರ್ಥಗಳನ್ನು ನೀಡುತ್ತವೆ. ಈ ಸ್ವರಾಕ್ಷರಗಳು ಒಟ್ಟಾಗಿ ಸೇರಿ ನಾದಬ್ರಹ್ಮನ ಅಸಂಖ್ಯಾತ ಕಲಾಶಕ್ತಿಗಳಾಗುತ್ತೆ. ಈ ಶಕ್ತಿ ಸಮೂಹದಿಂದಲೇ ಓಂಕಾರ ನಾದವೂ ಸಹ ಹುಟ್ಟಿರುವುದು. ಶ್ರೀದೇವಿ ಇಂತಹ ನಾದಬ್ರಹ್ಮದ ಷೋಡಶಾಕ್ಷರಿ ವಿದ್ಯಾ ಸ್ವರೂಪಿಣಿ. ಸಮಸ್ತ ಸ್ವರಾಕ್ಷರಗಳು ಆ ಜಗನ್ಮಾತೆಯ ಇಚ್ಛಾಶಕ್ತಿ ಸ್ವರೂಪವಾಗಿ ಹೊರಹೊಮ್ಮಿವೆ. ಆಕೆಯ ತತ್ವಾರ್ಥವನ್ನು ತಿಳಿಸ್ಕೊಡೋದೇ ಧ್ಯೇಯವಾಗಿಟ್ಕೊಂಡಿವೆ. ಆ ಕ್ರಿಯಾಶಕ್ತಿಯ ದ್ಯೋತಕವಾಗಿದೆ. ಜ್ಞಾನಶಕ್ತಿ ರೂಪಕವಾಗಿ ಓಂಕಾರ ಪ್ರಕಾಶಿಸುತ್ತೆ. ಕಾಮರಾಜ ಮಂತ್ರಾಂತೆ ಶ್ರೀಬೀಜೇನ ಸಮನ್ವಿತಃ ಷೋಡಶಾಕ್ಷರಿ ವಿದ್ಯೆಯಂ ಶ್ರೀವಿದ್ಯೇತಿ ಪ್ರಕೀರ್ತಿತ. ಕಾಮರಾಜ ಮಂತ್ರದ ಕೊನೆಯಲ್ಲಿ ಶ್ರೀಬೀಜದಿಂದ ಕೂಡಿರುವಂತಹ ಷೋಡಶಾಕ್ಷರಿ ವಿದ್ಯೆನೇ ಶ್ರೀವಿದ್ಯೆ ಅಂತ ಪ್ರಖ್ಯಾತವಾಗಿದೆ ಅಂತ ಶ್ರೀ ಲಲಿತೋಪಾಖ್ಯಾನ ತಿಳಿಸುತ್ತೆ. ಅಂತಹ ವಿದ್ಯಾ ಸ್ವರೂಪಿಣಿ ಆ ಜಗನ್ಮಾತೆ. ಐನೂರ ಎಂಬತ್ತೆಂಟನೆಯ ನಾಮ ತ್ರಿಕೂಟ. ಮೂರು ಕೂಟಗಳನ್ನು ಹೊಂದಿರುವಂಥವಳು. ತ್ರಿಕೂಟ ಸ್ವರೂಪಿಣಿಯಾಗಿ ಜಗತ್ತಿನಲ್ಲಿ ತೋರಿ ಬರ್ತಾ ಇರೋಳು ಆ ಜಗನ್ಮಾತೆ. ಅಕ್ಷರಗಳೆಲ್ಲ ಸ್ವರ, ವ್ಯಂಜನ, ಯೋಗವಾಹ ಅಂತ ಮೂರು ಕೂಟಗಳಾಗಿವೆ. ಇಂತಹ ಕೂಟ ಸ್ವರೂಪಿಣಿಯು ಜಗನ್ಮಾತೆ. ಹಾಗೆ ನಮ್ಮಲ್ಲಿರುವಂತಹ ಸೂರ್ಯನಾಡಿ ಗಂಗೆ, ಚಂದ್ರನಾಡಿ ಅಂದರೆ ಯಮುನೆ, ಸುಷುಮ್ನಾ ನಾಡಿ ಅಂದರೆ ಸರಸ್ವತಿ, ಈ ಮೂರು ಸೇರಿರುವಂತಹ ಸ್ಥಳಕ್ಕೆ ತ್ರಿಕೂಟ ಅಂತ ಶ್ರೀ ಶಂಕರ ಭಗವತ್ಪಾದರು ಯೋಗ ತರಾವಳಿಯಲ್ಲಿ ತಿಳಿಸ್ತಾರೆ. ಈ ಮೂರು ನಾಡಿಗಳು ನಮ್ಮ ಮೂಲಾಧಾರ ಚಕ್ರದಲ್ಲಿ ಮತ್ತು ಭ್ರೂ ಮಧ್ಯದಲ್ಲಿ ಸೇರುತ್ತೆ. ಈ ಮೂರು ನಾಡಿಗಳು ದೇಹದಲ್ಲಿ ಮೂರು ಶಿಖರಗಳಂತೆ ಇದೆ. ಶ್ರೀಮಾತೆ ಇಂತಹ ಕೂಟ ಸ್ವರೂಪಿಣಿಯಾಗಿದ್ದಾಳೆ.
ಹಾಗೆ ವಾಗ್ಭವಕೂಟ, ಮಧ್ಯಕೂಟ, ಶಕ್ತಿಕೂಟಗಳು ನಮ್ಮ ಶರೀರದೊಳಗಿದೆ. ಸೃಷ್ಟಿ ವಾಗ್ಭವಕೂಟ, ವ್ಯಾಪಾರ ಮಧ್ಯಕೂಟ, ಶಕ್ತಿಕೂಟ ಲಯವನ್ನು ಅನಂತರ ಪರಬ್ರಹ್ಮವನ್ನು ಅದು ಸಂಕೇತಿಸುತ್ತೆ. ಇಚ್ಛಾಶಕ್ತಿಯಿಂದ ಸೃಷ್ಟಿಯನ್ನು, ಕ್ರಿಯಾಶಕ್ತಿಯಿಂದ ಸ್ಥಿತಿಯನ್ನು, ಜ್ಞಾನಶಕ್ತಿಯಿಂದ ಲಯವನ್ನೂ ಉಂಟು ಮಾಡುವಂಥವಳು ಆ ಪರಬ್ರಹ್ಮ ಸ್ವರೂಪಿಣಿಯಾಗಿರುವಂತಹ ಶ್ರೀಮಾತೆ. ಮೂಲಾಧಾರದಲ್ಲಿರುವಂತಹ ಬ್ರಹ್ಮಗ್ರಂಥಿಯನ್ನು, ಅನಾಹತದಲ್ಲಿರುವಂತಹ ವಿಷ್ಣು ಗ್ರಂಥಿಯನ್ನು, ಆಜ್ಞಾಚಕ್ರದಲ್ಲಿರುವಂತಹ ರುದ್ರ ಗ್ರಂಥಿಯನ್ನು ಭೇದಿಸಿದಾಗ ಮುಕ್ತಿ ಪದ ಪ್ರಾಪ್ತವಾಗತ್ತೆ. ಇದೆಲ್ಲವೂ ಆ ನಮ್ಮೊಳಗಿರುವ ಆ ಮಾತೆಯ ತತ್ವದ ಅರಿವನ್ನು ಪಡ್ಕೊಂಡಾಗ ನಮಗೆ ಸಿಗೋದಕ್ಕೆ ಸಾಧ್ಯ. ಐನೂರ ಎಂಬತ್ತೊಂಬತ್ತನೆಯ ನಾಮ ಕಾಮಕೋಟಿಕ, ಕಾಮಕೋಟಿ ಸ್ವರೂಪಿಣಿ. ಹದಿನಾರು ಸ್ವರಾಕ್ಷರಗಳು, ವ್ಯಂಜನಾಕ್ಷರಗಳು ಒಂದಕ್ಕೊಂದು ಸೇರಿ ಅನೇಕ ಪದಗಳು, ವಾಕ್ಯಗಳು ಅಸಂಖ್ಯಾತವಾಗಿ ಬೆಳೆದು ಬಂದಿದೆ. ಈ ಅಕ್ಷರಗಳು ಶಕ್ತಿ ಸಂಪನ್ನವಾಗಿ ಅಸಂಖ್ಯಾತ ಮಂತ್ರಗಳಾಗಿವೆ. ಈ ರೀತಿ ಅಕ್ಷರಗಳ ಸಂಯೋಗದಿಂದ ಉಂಟಾಗುವಂತಹ ಕೋಟ್ಯಂತರ ಪದಗಳ ಶಕ್ತಿ ಸ್ವರೂಪಿಣಿ ಶ್ರೀಮಾತೆ. ಇಂಥ ಮಂತ್ರಗಳು ನಾವು ಏನನ್ನ ಕೇಳಿದ್ರು, ಏನನ್ನ ಕೋರಿದ್ರು ಅದನ್ನು ನೆರವೇರಿಸುವಂತಹ ಸಾಮರ್ಥ್ಯವನ್ನು ಹೊಂದಿದೆ. ಆ ಮಂತ್ರಶಕ್ತಿಯಾಗಿ ಗೋಚರಿಸೋಳು ಸಹ ಆ ಶ್ರೀದೇವಿನೇ. ಹಾಗೆ ಕಾಮಕೋಟಿ ಪೀಠದಲ್ಲಿ ನೆಲೆಸಿ ಭಕ್ತರನ್ನು ಅನುಗ್ರಹಿಸ್ತಾ ಇರೋಳು ಆ ಜಗನ್ಮಾತೆ. ಐನೂರ ತೊಂಬತ್ತನೆಯ ನಾಮ ಕಟಾಕ್ಷ ಕಿಂಕರೀಭೂತ ಕಮಲಾಕೋಟಿ ಸೇವಿತ. ತನ್ನ ಕಟಾಕ್ಷ ಮಾತ್ರದಿಂದಲೇ ಕಿಂಕರಿಯರಾದ ಕೋಟಿ ಲಕ್ಷ್ಮಿಯರಿಂದ ಸೇವಿಸಲ್ಪಡುವಂಥವಳು. ಶ್ರೀಮಾತೆಯ ಕಟಾಕ್ಷ ವೀಕ್ಷಣೆಯಿಂದಲೇ ಸಮಸ್ತ ದೇವತೆಗಳಿಗೂ ಆನಂದ ಸಿಗುತ್ತೆ. ಅಷ್ಟ ಲಕ್ಷ್ಮಿಯರೇ ಕೋಟ್ಯಂತರ ಸಂಪದ ಅಭಿಮಾನಿ ದೇವತೆಯರು ಶ್ರೀಮಾತೆಯ ಕಿಂಕರರಾಗಿ ಆಕೆಯ ಆಜ್ಞೆಯನ್ನು ಶಿರಸಾವಹಿಸಕ್ಕೆ ಕಾತರರಾಗಿ ಕಾಯ್ತಾ ಇರ್ತಾರೆ. ಅಂತಹ ಜಗನ್ಮಾತೆಗೆ ಶರಣಾದ ಭಕ್ತರ ಎಲ್ಲ ಮನಕ್ಲೇಶ ಸಹ ಆಕೆ ಕೇವಲ ಕಟಾಕ್ಷ ಮಾತ್ರದಿಂದ ಪರಿಹಾರವಾಗಿ ಅಜ್ಞಾನ ಕಳೆದು ಸುಜ್ಞಾನ ಲಭಿಸುತ್ತೆ. ಅಕ್ಷರಗಳ ಸಂಯೋಗದಿಂದ ಉಂಟಾಗುವಂತಹ ಪದಗಳ ಶಕ್ತಿಗೆ ಕಮಲ ಅನ್ನೋ ಹೆಸರಿದೆ. ಕಮಲ ಅನೇಕ ದಳಗಳಿಂದ ಕೂಡಿರುವಂತೆ ಪದ ಅಕ್ಷರಗಳಿಂದ ಕೂಡಿರುತ್ತೆ.
ಕಮಲಾಕೋಟಿ ಅಂದರೆ ಅಕ್ಷರಗಳ ಸಂಯೋಗದಿಂದ ಉಂಟಾಗುವಂತಹ ಕೋಟ್ಯಂತರ ಪದಗಳ ಶಕ್ತಿಗಳು. ಇಂತಹ ಅಸಂಖ್ಯಾತ ಪದಗಳ ಶಕ್ತಿಗಳು ತಮಗೆ ಒಡತಿಯಾಗಿರುವಂತಹ ಆ ದೇವಿಯ ಕಟಾಕ್ಷ ವೀಕ್ಷಣೆಗಾಗಿ ದಾಸ್ಯ ಭಾವದಿಂದ ಆ ಮಾತೆಯನ್ನು ಕಳಾರೂಪದಲ್ಲಿ ಸೇವಿಸತ್ವೆ. ನಾವು ಸಹಸ್ರನಾಮ ಇವುಗಳಲ್ಲಿ ಉಚ್ಚರಿಸುವಂತಹ ಪ್ರತಿಯೊಂದು ಪದಗಳು, ಅಕ್ಷರಗಳು ಸಹ ಅತ್ಯಂತ ಶಕ್ತಿಯುಕ್ತವಾಗಿರುತ್ತೆ. ಒಂದೊಂದು ನಾಮನು ಅದರದೇ ಆದಂತಹ ವೈಶಿಷ್ಟ್ಯವನ್ನು ಹೊಂದಿ ವಿಭಿನ್ನ ರೀತಿಯ ಫಲಗಳನ್ನು ದೊರಕಿಸ್ಕೊಡುತ್ತೆ. ಕೋಟ್ಯಂತರ ಅಕ್ಷರ, ಪದ, ನಾಮಗಳನ್ನು ಹೇಳಿ ನಾವು ಪ್ರಾರ್ಥನೆ ಮಾಡಿದ್ರು ಅವೆಲ್ಲವೂ ಆ ಶಕ್ತಿಗಳಿಗೆಲ್ಲ ಮೂಲ ರೂಪಳಾದಂತಹ ದೇವಿಗೆ ಅನುಚರರಂತೆ ಇದ್ದು ಆಕೆಯ ಅನುಗ್ರಹವನ್ನು ಬಯಸತ್ತೆ. ಈ ಎಲ್ಲದಕ್ಕೂ ಏಕೈಕ ಅಧಿಪತಿಯಾಗಿರೋಳೆ ಆ ಜಗನ್ಮಾತೆ. ಅಕಾರಾದಿ ಕ್ಷಕಾರಾತ್ಯಕ್ಷರಾಣಿ ಸಮೀರಯೇ ಅಕ್ಷರೇಭ್ಯ ಪದಾನ್ ಸ್ಯುಃ ಪದೇಭ್ಯೋ ವಾಕ್ಯಸಂಭವಃ ಸರ್ವವಾಕ್ಯಾತ್ಮಕ ಮಂತ್ರ ವೇದಶಾಸ್ತ್ರಾಣಿ ಕೃತ್ಸ್ನಶಃ ಪುರಾಣಾನಿ ಚ ಕಾವ್ಯಾನಿ ಭಾಷಾಶ್ಚ ವಿವಿಧಾಪಿ ಸಪ್ತಸ್ವರಾಶ್ಚ ಗಾಥಾಶ್ಚ ಸರ್ವೇ ನಾದ ಸಮುದ್ಭವಾಃ ಏಷಾ ಸರಸ್ವತೀ ದೇವಿ ಸರ್ವಭೂತ ಗುಹಾಶ್ರಯಾಃ ಅಂತ ಸ್ತುತಿಸ್ತಿರುವಂತೆ ಶ್ರೀಮಾತೆಯ ಕೃಪೆಯಿಂದನೇ ಅಕಾರಾದಿ ಕ್ಷಕಾರದವರೆಗೆ ಇರುವಂತಹ ಅಕ್ಷರಗಳು ಉತ್ಪನ್ನವಾಗಿದೆ. ಈ ಅಕ್ಷರಗಳಿಂದ ಪದಗಳು, ಪದಗಳಿಂದ ವಾಕ್ಯಗಳು, ಮಂತ್ರ, ವೇದ, ಶಾಸ್ತ್ರಗಳು, ಪುರಾಣಗಳು, ಕಾವ್ಯಗಳು, ನಾನಾ ವಿಧವಾದಂತಹ ಭಾಷೆಗಳು, ಸಪ್ತಸ್ವರಗಳು, ಕಥೆಗಳು, ನಾದಗಳು ಇವೆಲ್ಲವೂ ಸಹ ಉದ್ಭವವಾಗಿದೆ. ಈ ಸರಸ್ವತಿ ದೇವಿ ಈ ಎಲ್ಲದರ ಒಳಗೂ ನೆಲೆಸಿರುವಂಥವಳು. ಬ್ರಹ್ಮಾಂಡವೆಲ್ಲವೂ ಆ ಜಗನ್ಮಾತೆಯ ಸೃಷ್ಟಿನೇ. ಆಕೆಯ ಕೃಪೆಯಿಂದಲೇ ಜಗತ್ತು ನಡೀತಾ ಇರೋದು. ಹಾಗಾಗಿ ಜಗತ್ತಿನ ಚರಾಚರ ವಸ್ತುಗಳೂ ಸಹ ಮಾತೆಗೆ ಅಧೀನವಾಗಿವೆ. ಮಾತು ಅನ್ನೋದು ಮನುಷ್ಯನಿಗೆ ಸಿಕ್ಕಿರುವಂತಹ ಒಂದು ವಿಶೇಷ ವರ. ಬೇರೆ ಪ್ರಾಣಿಗಳಿಂದ ಮಾನವ ಭಿನ್ನನಾಗಿರೋದು ಅವನಾಡುವಂತಹ ಮಾತಿನಿಂದ. ಈ ವಾಕ್ಶಕ್ತಿಯನ್ನು ನಮಗೆ ದಯಪಾಲಿಸ್ತಿರುವಂಥವಳು ಆ ಜಗನ್ಮಾತೆ. ಆಕೆಯೇ ನೀಡಿರುವಂತಹ ಈ ಅಕ್ಷರ, ಪದ, ವಾಕ್ಯಗಳ ಮೂಲಕವಾಗಿ ನಾನಾ ಮಂತ್ರರೂಪವಾಗಿ ನಾವು ಜಗನ್ಮಾತೆಯನ್ನು ಸ್ತುತಿಸ್ತೀವಿ, ಆರಾಧಿಸ್ತೀವಿ. ಆಕೆಯೇ ಕೊಟ್ಟಿರುವಂತಹ ವಾಕ್ಶಕ್ತಿಯನ್ನು ಆಕೆಗಾಗಿಯೇ ನಾವು ವಿನಿಯೋಗಿಸಿದಾಗ, ಆಕೆಯ ಸಾಕ್ಷಾತ್ಕಾರಕ್ಕಾಗಿಯೇ ನಾವು ವಿನಿಯೋಗಿಸಿದಾಗ ಆ ಶಬ್ದಗಳು ಸಾರ್ಥಕ್ಯವನ್ನು ಹೊಂದುತ್ತೆ. ಹಾಗೆ ನಾವು ಲೌಕಿಕವಾಗಿ ನೋಡೋದಾದರೂ ಆ ಮಾತು ಭಗವತ್ ಕೃಪೆಯಿಂದ ನಮಗೆ ದೊರಕಿದೆ.
ನಮಗೆ ಮಾತಾಡೋಕ್ಕೆ ಬರುತ್ತೆ ಅಂದಾಗ ಎಂತಹ ಮಾತುಗಳನ್ನು ಆಡಬೇಕು? ನಮ್ಮ ಮಾತು ಕೇಳುಗರಿಗೆ ಹಿತವಾಗಬೇಕು, ಕೇಳುಗರಿಗೆ ಸದ್ಬುದ್ಧಿಯನ್ನು ನೀಡಬೇಕು, ಯಾರ ಮನಸ್ಸಿಗೂ ನೋವನ್ನು ಉಂಟು ಮಾಡಬಾರದು. ಈ ರೀತಿ ಮಾತಾಡಿದಾಗಷ್ಟೇ ಆ ಮಾತಿಗೆ ಒಂದು ಮಹತ್ವ, ಒಂದು ಗೌರವ, ಒಂದು ಸ್ಥಾನಮಾನ ಲಭ್ಯವಾಗತ್ತೆ. ಅಂತಹ ಭಗವತ್ ಶಕ್ತಿಯಾದಂತಹ, ಭಗವತ್ ಸ್ವರೂಪವೇ ಆಗಿರುವಂತಹ ಆ ವಾಕ್ ಶಕ್ತಿಯನ್ನು, ಆ ವಾಕ್ ಸಾಮರ್ಥ್ಯವನ್ನು ಆ ಭಗವತಿಗೇ ನಿವೇದಿಸಿ ಆಕೆಯ ದಿವ್ಯ ಸಾಕ್ಷಾತ್ಕಾರ ಮಾಡ್ಕೊಳ್ಳೋದಕ್ಕಾಗಿಯೇ, ಆಕೆಯ ಸ್ತುತಿಗಾಗಿಯೇ ನಾವು ಬಳಸೋಣ. ಆಗ ನಮಗೆ ದೊರಕಿರುವಂತಹ ಆ ವಾಕ್ ಶಕ್ತಿಗೆ ನಾವೊಂದು ವಿಶೇಷ ಗೌರವವನ್ನು ಸಲ್ಲಿಸದಂತೆ ಆಗತ್ತೆ. ಒಂದೊಂದು ನಾಮಗಳನ್ನು ಹೀಗೆ ಅರ್ಥಕೋತಾ ನಮ್ಮ ಜ್ಞಾನವನ್ನು ಬೆಳೆಸ್ಕೋತಾ ಹೋಗೋಣ. ಮುಂದಿನ ನಾಮಗಳ ಅರ್ಥವನ್ನು ಮುಂದೆ ಗಮನಿಸೋಣ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.